ಹಾಸನ ತಾಲೂಕಿನ ಕಲ್ಲುಬಾರಳ್ಳಿಯ ಗ್ರಾಮಸ್ಥರು ಕಳೆದ 40 ವರ್ಷಗಳಿಂದ ಲೈಸೆನ್ಸ್ ಪಡೆದು ಕಾನೂನಾತ್ಮಕವಾಗಿ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಆದರೆ ಹೊಸಮಠ ಗ್ರಾಮದ ಕೆಲವರು ತೊಂದರೆ ನೀಡ್ತಿದ್ದಾರೆ ಅಂತ ಆರೋಪಿಸಿ ಜಿಲ್ಲಾಧಿಕಾರಿಗೆ ಮಂಜೂರಿಗೆ ಮನವಿ ಸಲ್ಲಿಸಿದರು. ಇದು ನಮ್ಮ ಜೀವನೋಪಾಯ, ಇನ್ನು ಬೇರೆ ಕೆಲಸ ಗೊತ್ತಿಲ್ಲ ಅಂತ ಮಂಜುಸ್ವಾಮಿ ಮಾಧ್ಯಮಕ್ಕೆ ತಿಳಿಸಿದರು. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ನಡೆಸಿದರು. ತೊಂದರೆ ಮುಂದುವರೆದಿದೆ ಅಂತ ಅವರು ಅಳಲನ್ನ ತೋಡಿಕೊಂಡರು. ಗ್ರಾಮಸ್ಥರಾದ ಪರಮೇಶ್, ಮಹದೇವ್, ಮಣಿಕಂಠ, ನಂದೀಶ್, ಚಿದಾನಂದ್, ಮಂಜೇಶ್, ಚಿನ್ನಸ್ವಾಮಿ, ನಾಗರಾಜು, ಸುಬ್ರಹ್ಮಣ್ಯ, ಆರ್ಮುಗಂ, ರಂಗಸ್ವಾಮಿ, ಕುಮಾರ್, ಸರೋಜಮ್ಮ, ಶೃಂಗೇರಿ ಅಮ್ಮ, ಸುಶೀಲಾ, ಮಂಜುಳಾ, ಲತಾ, ಲೀಲಾವತಿ, ಗಿರಿಜಮ್ಮ, ಅಂಬಿಕಾ ಉಪಸ್ಥಿತರಿದ್ದರು.
ತಾಲೂಕು ಮಗ್ಗೆ ಗ್ರಾಮ ಪಂಚಾಯತಿಗೆ ಸೇರಿದಂಥ ಹೊಸಮಠ ಕಲ್ಲು ಕ್ವಾರೆಯಲ್ಲಿ ಕೆಲಸ ಮಾಡುವಂಥ ಜನಾಂಗದವ್ರು ನಾವು. ಕಳೆದ 40 ವರ್ಷದಿಂದ ಆ ಕ್ವಾರೆಯಲ್ಲಿ ಕೆಲಸ ಮಾಡ್ತಾಯಿದ್ದು. 2005ರಿಂದ ಬಂಡೆಗೆ ಲೈಸೆನ್ಸ್ ಆಗಿದೆ. ಕಾನೂನಾತ್ಮಕವಾಗಿ ನಾವು ಗಣಿಗಾರಿಕೆ ಇಲಾಖೆಯಿಂದ ಲೈಸೆನ್ಸ್ ತಗೊಂಡಲ್ಲಿ ಕೆಲಸ ಮಾಡ್ತಾಯಿದ್ದು. 5 ವರ್ಷದ ಗಂಟ ಲೈಸೆನ್ಸ್ ಆಗಿತ್ತು. ಮತ್ತು ಅದಾದಮೇಲೆ ಮತ್ತೆ ರಿನ್ಯೂವಲ್ ಮಾಡಿ ಮತ್ತೆ 20 ವರ್ಷಗಳಿಗೆ ನಮಗೆ ಗಣಿಗಾರಿಕೆಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ನಾವು ಅಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಇಷ್ಟು ವರ್ಷ ಅಲ್ಲೊಂದು 50-60 ಕುಟುಂಬ ಅಲ್ಲೇ ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ಅದೇ ಕಸುಬು, ಅದು ಬಿಟ್ಟರೆ ಬೇರೆ ಯಾವುದೂ ಕೆಲಸ ಗೊತ್ತಿಲ್ಲ. ಇಷ್ಟು ವರ್ಷದಿಂದ ಅಲ್ಲೇ ಯಾವ ತೊಂದರೆನೂ ಇರಲಿಲ್ಲ. ಆದರೆ ಈಗ ಅಲ್ಲಿ ಹೊಸಮಠ ಗ್ರಾಮದ ಕೆಲವು ಜನದವರು ನಮ್ಮ ಮೇಲೆ ಇಲ್ಲಿ ಕೆಲಸ ಮಾಡಬಾರ್ದು ಅಂತ ನಮಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಇದರಿಂದ ನಮಗೆ ಊರಿಗೆ ತೊಂದರೆ ಆಗ್ತಾಯಿದೆ, ಅದು ಇದು ಅಂತ. ಇಷ್ಟು ವರ್ಷದಿಂದ ಏನೂ ತೊಂದರೆ ಆಗ್ತಾಯಿಲ್ಲ. ಈಗ ಅವರು ಹಣಕ್ಕೆ ಡಿಮ್ಯಾಂಡ್ ಮಾಡಿದರು, ಅದು ನಾವು ಕೊಡೋದಿಲ್ಲ ಅಂತ ಹೇಳಿದ್ದಕ್ಕಿಂತ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ. ಇದರಿಂದ ನಮಗೆ ಸಮಸ್ಯೆ ಆಗ್ತಾಯಿದೆ ಅಂತ ರಸ್ತೆ ಎಲ್ಲ ತಡೆ ಮಾಡಿದ್ದಾರೆ. ರಸ್ತೆಗೆಲ್ಲ ಅಡ್ಡಲು ಹಾಕಿ ಕ್ರಂಚೆಲ್ಲ ಹೊಡೆದು ತೊಂದರೆ ಕೊಟ್ಟರು. ನಾವು AC ಅವರಿಗೆ, DC ಅವರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಎಲ್ಲರಿಗೂ, ತಹಸೀಲ್ದಾರಿಗೆ ಎಲ್ಲರಿಗೂ ಮನವಿ ಕೊಟ್ಟಿದ್ದು. ಅವರು ಸ್ಪಾಟಿಗೆ AC ಅವರು, ತಹಸೀಲ್ದಾರವರು, ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದರು. ಬಂದು ಇದರಿಂದ ಊರಿಗೆಲ್ಲ ಏನೂ ತೊಂದರೆ ಆಗ್ತಾಯಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ರು ಸಹ ಇದಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ಮತ್ತೆ ಅದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದರು. ಮತ್ತು ಎನ್ಕ್ವೈರಿ ಎಲ್ಲ ಮಾಡಿದ್ದಾರೆ. ಮತ್ತು ಪರ್ಮಿಷನ್ ಕೊಟ್ಟರು ಸಹ ಮತ್ತೆ ನಾವು ಕೆಲಸ ಮಾಡೋಕ್ಕೆ ಹೋದಾಗ ಊರಿನವ್ರು ಬಂದು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಆದ್ದರಿಂದ ತಾವು ದಯವಿಟ್ಟು ಇದ್ರ ಮೂಲಕ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ಅದು ಬಿಟ್ಟರೆ, ಕಲ್ಲು ಕೆಲಸ ಬಿಟ್ಟರೆ ಬೇರೆ ಯಾವುದು ಜೀವನ ಮಾಡೋಕ್ಕೆ ಗೊತ್ತಿಲ್ಲ ನಮಗೆ. ಅದೇ ನಮ್ಮ ಕುಲ ಕಸುಬು ಇರೋದ್ರಿಂದ ತಾವು ದಯವಿಟ್ಟು ನಮಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ಓಕೆ.